ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira Public News. ನಾನು ನಿಮ್ಮ ನವೀನ್ ಸೂರ್ಯ. ಬಹಳ ವಿಶೇಷವಾಗಿ ಹಾಗೂ ಅರ್ಥಪೂರ್ಣವಾಗಿ ಪತ್ರಿಕಾ ದಿನಾಚರಣೆ ಆಚರಿಸಿದ ಸಿರಾ ತಾಲೂಕಿನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ. ಸಿರಾ ತಾಲೂಕಿನ ತಾವರೆಕೆರೆ ವ್ಯಾಪ್ತಿಯ ಗಾಣದಹುಣಸೆ ಬಳಿ ಇರುವ ಆಶ್ರಯ ವೃದ್ಧ ಮತ್ತು ಅಂಗವಿಕಲರ ಸೇವಾಶ್ರಮಕ್ಕೆ 25ಕ್ಕಿಂತ ಹೆಚ್ಚು ತೆಂಗಿನ ಸಸಿ ಹಾಗೂ ದಿನಸಿ ಪದಾರ್ಥಗಳು ನೀಡಿ ಬಹಳ ವಿಶೇಷವಾಗಿ ಪತ್ರಿಕಾ ದಿನಾಚರಣೆ ಆಚರಿಸಿದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಪದಾಧಿಕಾರಿಗಳು ಹಾಗೂ ಪ್ರಮುಖರು. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಕಾನಿಪ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದ ಬಂಗಲೆ ಮಲ್ಲಿಕಾರ್ಜುನ್ ಮತ್ತು ತಾವರೆಕೆರೆ ಗ್ರಾಮ ಪಂಚಾಯಿತಿಯ PDO Nagaraj ಮತ್ತು ಪ್ರಮುಖರು. ಸುಮಾರು 80 ಜನ ನಿರಾಶ್ರಿತರಿಗೆ ಆಶ್ರಯ ನೀಡಿರುವ ವೃದ್ಧಾಶ್ರಮದ ಸಂಸ್ಥಾಪಕರಾದ ಗೀತಮ್ಮನವರ ನಿಸ್ವಾರ್ಥ ಸೇವೆ ನಿಜಕ್ಕೂ ಕೂಡ ಮನಕಲಕುವಂಥದ್ದು. ಇಂತಹವರಿಂದಲೇ ಇಂದೂ ಕೂಡ ಎಷ್ಟೋ ವೃದ್ಧರು, ಅನಾಥರು ಆಶ್ರಯ ಪಡೆಯುವಂತಾಗಿದೆ. ಇವರ ಸೇವೆ ಇನ್ನೂ ಕೂಡ ಬಹಳ ವರ್ಷಗಳ ದಿನ ಮುಂದುವರಿಯಲಿ ಎಂದು ಶುಭ ಕೋರಿದರು. ಈ ವೇಳೆ ತಾವರೆಕೆರೆ ಗ್ರಾಮ ಪಂಚಾಯಿತಿ ವತಿಯಿಂದ ಆಶ್ರಮಕ್ಕೆ 10 ಮೂಟೆ ಅಕ್ಕಿ ನೀಡುವುದರ ಮೂಲಕ ಮಾನವೀಯತೆ ಮೆರೆದ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಹಾಗೂ ಸರ್ವ ಸದಸ್ಯರು. ಬಳಿಕ ಮಾತನಾಡಿದ ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ನಾಗರಾಜ್ರವರು, ಇಂದು ನಮ್ಮ ತಾಯಿಯ 4ನೇ ವರ್ಷದ ಪುಣ್ಯಸ್ಮರಣೆ. ಇಂದು ಇಂತಹ ಒಂದೊಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ನನಗೆ ತುಂಬ ಸಂತಸ ತಂದಿದೆ. ಸುಮಾರು 80ಕ್ಕೂ ಅಧಿಕ ವೃದ್ಧರು, ಅಂಗವಿಕಲರು ಹಾಗೂ ಅನಾಥರಿಗೆ ಆಶ್ರಯ ನೀಡಿರುವ ಸಂಸ್ಥೆಯ ಗೀತಮ್ಮನವರಿಗೆ ಆ ಭಗವಂತ ಒಳ್ಳೆಯದನ್ನು ಮಾಡಲಿ. ಮುಂದಿನ ದಿನಗಳಲ್ಲಿ ನಮ್ಮ ಕೈಲಾದ ಸಹಾಯ ಹಸ್ತವನ್ನು ಈ ಆಶ್ರಮಕ್ಕೆ ನೀಡುವುದಾಗಿ ತಿಳಿಸಿದ PDO Nagaraj ಅವರು. ಈ ಸಂದರ್ಭದಲ್ಲಿ ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕವಿತಾ ನೀಲಪ್ಪ, PDO Nagaraj, Neralagudda ಅಧ್ಯಕ್ಷೆ ಜಯಲಕ್ಷ್ಮಮ್ಮ, ಕಾರ್ಯದರ್ಶಿಯಾದ ಸೌಹಾರ್ದ, ಸದಸ್ಯರಾದ ಶಿವು ಸ್ನೇಹಪ್ರಿಯ, ಕಾನಿಪ ಧ್ವನಿ ಸಂಘದ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಕೃಷ್ಣಮೂರ್ತಿ, ತಾಲೂಕು ಅಧ್ಯಕ್ಷರಾದ ಸ್ವಾಮಿಲಿಂಗಪ್ಪ, ಉಪಾಧ್ಯಕ್ಷರಾದ ಅತಾವುಲ್ಲಾ, ಕಾರ್ಯದರ್ಶಿ ಅಶೋಕ್ ಕುಮಾರ್, ಖಜಾಂಚಿ ನವೀನ್ ವೈಟಿ, ಜಿಲ್ಲಾ ಸಮಿತಿ ಕಾರ್ಯದರ್ಶಿಯಾದ ಬುಕ್ಕಪಟ್ಟಣ ರಾಜು, ಪತ್ರಕರ್ತರ ಸಂಘದ ಪದಾಧಿಕಾರಿಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಆಶ್ರಮದ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಗ್ತಾ ಇದೆ. ಯಾಕಂದರೆ ಎಷ್ಟೋ ನಾವು ನೋಡ್ತೀವಿ, ಯಾರನ್ನೋ ರಾಜಕಾರಣ ಕರಿತೀವಿ, ಇಲ್ಲ ಆಡಂಬರಕ್ಕೆ ಹೂನಾರ ಹಾಕ್ಬಿಟ್ಟು ಏನೋ ಒಂದು ನಾವು ಬಿಂಬಿಸ್ಕೊಳಕ್ಕೆ ಮಾಡ್ತೀವಿ. ಇವತ್ತು ನೋಡಿ, ಇಂಥ ಒಂದು ಪ್ರದೇಶದಲ್ಲಿ ಆ ಒಳಗಡೆ ಬರೋಂಥ ರಸ್ತೆ ಇದರಲ್ಲಿ ಈ ಒಂದು ವೃದ್ಧಾಶ್ರಮ ಇದೆ ಅಂತಂದ್ರೆ ನನಗೆ ನಂಬೋಕ್ಕಾಗಲಿಲ್ಲ. ಆದ್ರೂ ಇಷ್ಟು ಇದರಲ್ಲಿ 80 ಜನ ಇದ್ದಾರೆ. ಇವತ್ತು 40 ಜನ ಹೋದ್ರು, 40 ಜನ ಅಂದರೆ ನನಗೆ ಇವಾಗಲೂ ನಂಬಕ್ಕಾಗ, ಯಾಕಂದರೆ ಆ ದೇವ್ರುಗಳ್ನ ಇಲ್ಲಿ ನಾನು ಇನ್ನೂ ನೋಡಿಲ್ಲ. ಇವಾಗ ಒಳಗಡೆ ಹೋಗ್ತೀನಿ ಈ ಕಾರ್ಯಕ್ರಮ ಮುಗಿದ ನಂತರ.
ಭಾಳಷ್ಟು ಈ ಒಂದು ಸಂದರ್ಭದಲ್ಲಿ ನಿಜವಾಗೂ ಅನೇಕ ಮಾನ ಅಪಮಾನಗಳಿದ್ದರೂ ಇವತ್ತು ಗೀತಕ್ಕನವ್ರು ಏನು ಇವತ್ತು ಒಂದು ದೊಡ್ಡ ಮಟ್ಟದ ಕಾರ್ಯ ಆಗಿದ್ದಾರೆ, ಅದು ಬಣ್ಣಿಸಲಾಗದಂಥ ಹೇಳಲಾರದಂಥ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ಒಂದು ಹೃದಯಪೂರ್ವಕ ನಮನಗಳನ್ನ ಈ ಸಂದರ್ಭದಲ್ಲಿ ಅವ್ರಿಗೆ ತಿಳಿಸ್ತಾ ಇದ್ದೀನಿ. ಜೊತೆಗೆ ಇವತ್ತು ಎಷ್ಟೋ ಜನ ಬರೀ ಬಾಯಲ್ಲಿ ಹೇಳ್ತಾರೆ, ಇವತ್ತು ಹೃದಯ ವೈಶಾಲ್ಯ ಇರೋಂಥ ಜನಗಳು ಭಾಳಷ್ಟು ಕಡಿಮೆ ನಮ್ಮ ಮಧ್ಯೆ. ಇವತ್ತು ಎಷ್ಟೋ ಜನ ನೋಡ್ತೀವಿ, ಯಾವುದೋ ಒಂದು ಸಣ್ಣದು ಕೊಟ್ಟರೆ ಹೆಚ್ಚಿನ ರೀತಿಯಾಗಿ 10 ರೂಪಾಯಿ ಕೊಟ್ಟರೆ 1,000 ರೂಪಾಯಿ ಪ್ರಚಾರ ಬಯಸೋಂಥ ಜನನೇ ಇವತ್ತು ನಾವು ಕಾಣ್ತಾ ಇದ್ದೀವಿ. ಅಂಥದ್ರಲ್ಲಿ ನಮ್ಮ PDO ಸಾಹೇಬರು ತಮ್ಮ ಇತಿಮಿತಿನ ಮರ್ತುಕೊಂಡು ತಮಗೆ ಬರೋಂಥ ಒಂದು ಸ್ಯಾಲ್ರಿನಲ್ಲಿನೇ ಇಷ್ಟೆಲ್ಲ ದವಸ ಧಾನ್ಯ ಕೊಡಿಸ್ಬಿಟ್ಟು ಒಂದೇನು ಹೃದಯ ವೈಶಾಲ್ಯ ಮಾಡಿದ ಇದೆಲ್ಲರಿಗೂ ಬರೋಕ್ಕೆ ಸಾಧ್ಯ ಇಲ್ಲ. ಇದ್ರ ಜೊತೆಯಾಗಿ ಇವತ್ತು ನಮ್ಮ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇದ್ದಾರೆ, ಅವರೂ ಬಂದ್ಬಿಟ್ಟು ಈ ಕಾರ್ಯಕ್ರಮ ಬಂದದಕ್ಕೆ ಅವ್ರಿಗೂ ನಮ್ಮನ್ನ ತಿಳಿಸ್ತಾ, ಅನೇಕ ನಾವು ಇವತ್ತೇನು ಮಾಡ್ತಿರ್ತೀವಿ ಮಾನ ಅಪಮಾನಗಳ ಮಧ್ಯೆ ನಾವು ಸಾಕ್ತಾ ಇದ್ರೂ ಅದು ಯಾವತ್ತೂ ನಾವು ಧೃತಿಗೆಡಬಾರ್ದಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಮಾಧ್ಯಮ ರಾಜು ಅವರು ಇರ್ಬೋದು, ನಮ್ಮ ಕೃಷ್ಣಮೂರ್ತಿ ಪಾಪ ಬೈಪಾಸ್ ಸರ್ಜರಿ ಆಗಿ ಇವತ್ತು ಸಾವನ್ನ ಗೆದ್ದು ಬಂದ್ರೂ ಇಲ್ಲಿ ಬಂದು ಕುಂತಿದ್ದ ನನಗೆ ಭಾಳಷ್ಟು ಖುಷಿ ಆಗ್ತದೆ. ಇವತ್ತು ನಮ್ಮ ಹನುಮಂತರಾಯಪ್ಪನವ್ರು ಇರ್ಬೋದು, ಶಿವಣ್ಣ ಸರ್ ಇರ್ಬೋದು, ಭಾಳಷ್ಟು ನಮ್ಮ ಪದಾಧಿಕಾರಿಗಳೆಲ್ಲ ಏನಿದಾರಲ್ಲ ಇವತ್ತು ಏನೋ ಗೊತ್ತಿಲ್ಲ ನನಗೆ ಮಾತನ್ನೂ ಓಡ್ತಾ ಇಲ್ಲ. ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಇವತ್ತು ಮಾಡಿದಿರಿ. ಇನ್ನು ಹೆಚ್ಚು ಹೆಚ್ಚು ಇಂಥ ಕಾರ್ಯಕ್ರಮದಲ್ಲಿ ತಾವು ತೊಡಸ್ಕೊಳ್ಳಿ. ಒಂದು ಒಳ್ಳೆಯ ನಿಟ್ಟಿನಲ್ಲಿ 4 ಜನ ಉಪಯೋಗ ಆಗಂಥದ್ದು, 4 ಜನ ನೆನೆಸೋಂಥ ಕೆಲಸ ನಮ್ಮ ಧ್ವನಿ ಕಡೆಯಿಂದ ಇನ್ನೂ ಹೆಚ್ಚು ಹೆಚ್ಚು ರೀತಿಯಿಂದ ಆಗ್ಬೇಕಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ನಮ್ಮ ಪತ್ರಕರ್ತರ ಸ್ಥಿತಿ ಭಾಳಷ್ಟು ಶೋಚನೀಯ ಇದೆ. ಆದ್ರೂ ತಮ್ಮ ದೀಪದ ಬುಡದಲ್ಲಿ ಕತ್ತಲು ಇದ್ರೂ ಇವತ್ತು ಅವನ್ನೆಲ್ಲ ಮರೆತು ಬಿಟ್ಟು ಸಮಾಜದ ಏಳಿಗೆ ಒಂದು ಚಿಂತನೆ, ಒಂದು ಈ ರೀತಿ ಏನು ಕಾರ್ಯಕ್ರಮ ಮಾಡ್ತಿದಾರಲ್ಲ, ಅದಕ್ಕೆ ನನ್ನ ಹೃದಯಪೂರ್ವಕವಾಗಿ ನಮನ ತಿಳಿಸ್ತಾ, ಇವತ್ತು ನನ್ನ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಇಲ್ಲಿ ಬರಮಾಡಿ ಒಂದು 4 ಮಾತಾಡಲು ಅವಕಾಶ ಮಾಡಿಕೊಟ್ಟು, ಇವತ್ತೇನು ಇವತ್ತು ಬರೀ ಇಲ್ಲಿ ಏನು ನಾವು ಇವತ್ತೊಂದು 100 ಜನ ಸೇರಿರ್ಬೋದು, ಇವತ್ತೇನು ನಿಮ್ಮ ವಿಡಿಯೋ ಏನು ಇವತ್ತು ವೈರಲ್ ಆಗುತ್ತೆ, ಇಡೀ ರಾಜ್ಯ ಪೂರ್ತಿ ವೈರಲ್ ಆಗೋ ಜೊತೆಗೆ ಇಂಥ ಕಾರ್ಯಕ್ರಮಗಳು ಇಡೀ 31 ಜಿಲ್ಲೆಯಲ್ಲಿ ಇರೋಂಥ ನಮ್ಮ ಕಾನಿಪ ಧ್ವನಿ ಸಂಘಟನೆ 200 ತಾಲೂಕು ಹಾಗೂ 31 ಜಿಲ್ಲೆನಲ್ಲಿಯೂ ಇಂತಿಂಥ ಕಾರ್ಯಕ್ರಮ ರೂಪಿಸ್ಬಿಟ್ಟು ನಿಜವಾದ ಒಂದು ನಿರ್ಗತಿಕರಿಗೆ, ಅನಾಥರಿಗೆ, ನೊಂದಂಥವರಿಗೆ ಆಶ್ರಯ ಆಗ್ಬೇಕಂದ್ಬಿಟ್ಟು ಇಡೀ ನನ್ನ ರಾಜ್ಯದ ಪತ್ರಕರ್ತರಿಗೆ ಈ ಸಂದರ್ಭದಲ್ಲಿ ಕರೆ ನೀಡ್ತಾ ನನ್ನನ್ನು ಇಲ್ಲಿ ಬರಮಾಡ್ಕೊಂಡು 4 ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸ್ವಾಮಿಲಿಂಗಪ್ಪ ಅವ್ರು ಏನು ತಾಲೂಕದ ಅವರಿಗೆ, ನಮ್ಮ ರಾಜು ಅವ್ರು ಏನಿದ್ದಾರೆ ಜಿಲ್ಲಾ ಪದಾಧಿಕಾರಿ ಇದ್ದಾರೆ ಅವರಿಗೆ, ಹನುಮಂತರಾಯಪ್ಪರವ್ರಿಗೆ, ಆಮೇಲೆ ವೇದಿಕೆ ಮೇಲಿರೋಂಥ ಗಣ್ಯಮಾನರಿಗೆ, ಹೆಚ್ಚಿನದಾಗಿ ನಮ್ಮ ಗೀತಾ ಮಕ್ಕನವ್ರಿಗೆ ಹಾಗೂ ಎಲ್ಲ ಇರೋಂಥ ಎಲ್ಲರಿಗೂ ವಂದಿಸುತ್ತಾ ಈ ನನ್ನ 4 ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಂಥ ಆಶ್ರಮ ನಡೆಸೋದು ಸುಲಭದ ಕೆಲಸ ಅಲ್ಲ. 80 ಜನ ಅವ್ರು ಇರೋರಿಗೆ ಎಲ್ರಿಗೂ ಊಟ ವಸತಿ ಹೊಂದ್ಸೋದು ಅಷ್ಟು ಸುಲಭ ಅಲ್ಲ. ನಮ್ಮ ಗೀತಾಕ್ಕನವರು ಎಷ್ಟು ಅಡೆತಡೆ ಬಂದರೂ ಇಂಥ ಕೆಲಸನ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಎಷ್ಟೋ ನಾವೀಗ ನೋಡ್ತಾ ಇರ್ತೀವಿ, ರೋಡ್ ಮಧ್ಯೆಗಾಗಲಿ ಈ ಜನಗಳು ಬಸ್ ಸ್ಟ್ಯಾಂಡಲ್ಲಾಗಲಿ ಇರ್ತಾರೆ. ಅಂಥ ನಿರ್ಗತಿಕರನ್ನ ಇಲ್ಲಿ ಸೇರಿಸಿ ಒಂದು ಆಶ್ರಮ ನಡೆಸ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ನಮ್ಮ ತಾವರೆಕೆರೆ ಪಂಚಾಯತಿಯಿಂದಾಗಲಿ ಇಲ್ಲೆಲ್ಲ ಬಂದಿರೋರ್ಗು ಒಳ್ಳೆ ಮನಸ್ಸಿಂದ ಭಾಳ ಸಹಾಯ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ವಂದನೆ.
ಆಯಿತು, ತುಂಬ ಹೋಗಿ ನೋಡಿದ್ದಕ್ಕೆ ಒಂಥರ ಏನೋ ಮಾತಾಡೋಕ್ಕೆ ನಂಗೆ ಆಗ್ತಾಯಿಲ್ಲ. ಏನು ಅಂದರೆ ತಂದೆ ತಾಯಿನ ಈ ಮಕ್ಕಳು ನೋಡ್ಕೊಳಕ್ ಆಗ್ದಾರೆ ಹೆಂಗೆ ಬಿಡ್ತಾರಂತ ಏನೋ ಒಂಥರ ನೋಡ್ತಿದ್ದಂಗೆ ಒಂಥರ ಏನೋ ದುಃಖ ಆಯಿತು. ಆ ದುಃಖ ನನಗೆ ಒಂಥರ ಇದೆ, ಹೇಳ್ಕೊಳಕ್ಕೆ ಆಗ್ತಿಲ್ಲ. ಆದರೆ ಯಾರು ಈ ಥರ ಮಾಡಬಾರ್ದು. ತಮ್ಮ ಮಕ್ಕಳು ತಂದೆ ತಾಯಿನೆಲ್ಲ ಚೆನ್ನಾಗಿ ನೋಡ್ಕೋಬೇಕು. ಮಕ್ಕಳನ್ನ ನೋಡ್ಕೊಂಡ್ರೆ ಈ ಥರ ಯಾರಿಗೂ ಬರೋದಿಲ್ಲ. ಆದರೂ ನೋಡ್ಕೊಳೋದಿಲ್ಲ. ಏನಂದರೆ ಗೊತ್ತಾಗಲ್ಲ ಅವ್ರಿಗೆ ಹೆಂಗೆ ಏನು ಮಾಡಬೇಕು ಅಂತ ಅವ್ರ ಪರಿಸ್ಥಿತಿ ಗೊತ್ತಾಗಲ್ಲ. ಆದರೆ ಒಂಥರ ಏನೋ ನನಗೆ ದುಃಖ ಅಂದರೆ ಭಾಳ ದುಃಖ ಆಗುತ್ತೆ. ಇಂಥವ್ರನ್ನೆಲ್ಲ ನೋಡಿದ್ರೆ ಭಾಳ ಮಾತೇ ಬರೋದಿಲ್ಲ. ಅದು ನನಗಿವತ್ತು ಖುಷಿ ಅಂದರೆ ಖುಷಿ ಮಾತೇ ಬರ್ತಾಯಿಲ್ಲ. ಒಂಥರ ಏನೋ ಸಂಕಟ ಆಗ್ತೈತೆ ಇವ್ರನ್ನೆಲ್ಲ ನೋಡಿಬಿಟ್ಟು. ಹಿಂಗೆ ಇರ್ತಾರೇನಪ್ಪ ದೇವರೇ, ಯಾಕೆ ಈ ಥರ ಮಾಡ್ತೀಯ, ಅವ್ರಿಗೂ ಒಂದು ಇದು ಬೇಕಲ್ಲ ಅವ್ರಿಗೆ ಅಂತ ಅವರು ಹಸಿವು ಅಂತ ಅಂತಾಯಿದ್ರು. ನನಗೆ ತುಂಬ ನೋವಾಯ್ತು ಹಂಗೇನೆ. ಹೊಟ್ಟೆ ಹಸಿವು ಅಂತ ಇದ್ದರು ಒಬ್ಬರು, ಯಾರೋ ಒಬ್ಬರು ಒಳಗಡೆ. ಅಕ್ಕ ನಿಮಗೆ ತುಂಬ thanks, ಚೆನ್ನಾಗಿ ನೋಡ್ಕೊಳ್ರಿ ಅವ್ರನ್ನೆಲ್ಲನ. ಹಾಂ, ಅಷ್ಟೆ, ಎಲ್ಲರಿಗೂ thanks.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.